ಅಯ್ಯವ, ಬಡ ಬಡ ಬೋರ್ ಹೊಡೆದ ನೀರು ತಗೊಂಡು ಹೋಗ್ಬೇಕ. ಏನ ಶಾರದವ, ಎಷ್ಟು ಲಗು ನೀರಿಗೆ ಬಂದಿದ್ದಿ? ಯವ್ವ ಯಾಕ ಇಲ್ಲಂದ್ರ ಬೋರಿಗೆ ಮಂದಿ ಬಹಳ ಆಕಾರ ಯವ್ವ, ಅದಕ್ಕೆ ಇಲ್ಲಿ ನೀರು ಕುಡಿತವಲ್ಲ, ಹಂಗಾಗಿ ಬಡ ಬಡ ತುಂಬ್ಕೊಂಡು ಹೋದ್ರಾತಂತೇಳಿ. ಬಾವಿ ನೀರು ನಮ್ಗೆ ಚಲೋ ಆಗವಲ್ಲ ಯವ್ವ, ಯಾಕೋ ವಾಂತಿ ಬಂದಂಗ ಆಗತ್ತಾವ, ನಿಂತ ನೀರು ಇರ್ತಾವಲ್ಲ ಬಾವ್ಯಾಗ, ಹಂಗಾಗಿ ವಾಂತಿ ಆಗತ್ತಾವ. ಅದಕ್ಕೆ ಇವು ಸವಳು ಇದ್ರ ಇರುವಲ್ಲ ಯಾಕಂತ ಇವನ ಕಾಸ್ಕೊಂಡು ಕುಡಿಯತ್ತಾವ ಇವ, ನೆಗಡಿ ಇದ ಬರಾಕತ್ತ ಬಾವಿ ನೀರಿಗೆ. ಹೋಗ ನೀನು ಹುಚ್ಚಿ, ನಾವೇನು ಬಳಸಾಕ್ ಹೋಯ್ತೇವು, ಇಲ್ಲೇ ಸಿವಿ ನೀರು ಬಾವಿ ಐತಿ, ಮಸ್ತ್ ಐತೆ ಇವ. ಹಾಂ, ಎಷ್ಟು ತಾಜಾ ನೀರು ಇರ್ತಾವಂದೆ, ವಾರ್ತೆಗಿನ ಅವಾಗಿನ ಅವಾಗ ಬಂದಿರ್ತಾವ. ಹೌದಾ? ಅದ್ರಾಗಿ ನನ್ನ ತರ್ತಿದ್ದು ನಾವು, ಯಾಕೋ ನಮ್ಗೆ ಆಗಿ ಬರ್ಲಿಲ್ಲ, ಅದಕ್ಕೆ ಇವನ ಕುಡಿಯಾಕತ್ತಾವ. ಅದಕ್ಕೆ ಲಘು ಹೊತ್ತೆ ಇರ್ತ ಎದ್ದು ಬಂದ ಇವನ ಹೊಡ್ಕೊಂಡು ಹೋಗ್ಬಿಡ್ತಾನ ಯಾಕ. ಹೌದು ಅಲ್ಲ, ಮೊನ್ನೆ ಏನ ಯವ್ವ ತೊಟ್ಲಿಗೆ ಹಾಕೋ ಕಾರ್ಯಕ್ರಮ ನಿನ್ನೆ ನಿನ್ನೆ ಮೊನ್ನೆ ಅನ್ನತ್ತೇನಿ ಬಾ ಅಂತಂದ್ರೆ ಇಡೀ ಮನೆ ಮಂದಿನೆಲ್ಲ ಕರ್ಕೊಂಬಂದ ಬಿಡ್ ನಿಮ್ಮ ಅತ್ತಿ ಬಿಟ್ಟಿ ಕೋಳಿ ಸಿಗ್ತದಂದ್ರೆ ಕರ್ಕೊಂಡು ಓಡಿ ಬಂದ್ಬಿಡ್ತಾವಲ್ಲ. ಯವ್ವ ಏನು ಮಾಡ್ಬೇಕಾ, ನಾನು ಬರುದಿಲ್ಲ ಬರುದಿಲ್ಲ ಅಂತ ಅನ್ನಿ ಅಟ್ಟಾರು ನಮ್ಮ ಅತ್ತಿ ಬಿಡಲಿಲ್ಲ ಯವ್ವ. ಏನು ಮಾಡುದು, ಮನ್ಯಾಗ ತುತ್ಕುಳು ಉಳಿತೈತಿ ನಡಿ ಅಂತಂದ. ಇನ್ನ ಅತ್ತಿ ಮಾತು ಮೀರಕ್ಕಾಗೋದಿಲ್ಲಲ್ಲ, ಅದಕ್ಕೆ ಬನ್ಯಕ್ಕ, ಏನು ತಪ್ಪು ತಿಳ್ಕೊಬೇಡಕ್ಕ, ನಾನು ಎಲ್ಲ ಮನೆ ಮಂದಿ ಎಲ್ಲ ಬಂದಿದ್ದು ಅಂತೇಳಿ. ಅಲ್ಲೇ ರುಬಿನಿ, ಹಾಂ ಕೊಡ ನೋಡ್ಲೆ, ನೀ ಎಷ್ಟದಿ, ನಿನ್ನ ಕೊಡ ಎಷ್ಟೈತಿ, ಯಾಕೆ ದೊಡ್ಡದ ತರಕ್ ಬರ್ಲನ? ಯವ್ವ ಇಲ್ಲ ಯವ್ವ ಅಕ್ಕ, ನಮ್ದಕ್ಕೆ ದೊಡ್ಡದಕ್ಕೆ ತರ್ತಿದ್ನಿ, ನಮ್ದಕ್ಕೆ ಆಪ್ರೇಷನ್ ಆಗೈತಿ, ಅದಕ್ಕೆ ಮಕ್ಕಳ ಆಪ್ರೇಷನ್ ಆಯಿತು, ಎರಡು ಮಕ್ಳು ಆಯ್ತಲ್ಲ, ಗಂಡು ಮಕ್ಕಳೇ ಕೊಟ್ಬಿಟ್ಟೆ ದೇವ್ರು ನಮ್ದಕ್ಕೆ. ಅದಕ್ಕೆ ಇನ್ನೇನು ಮಾಡೋದು, ಆಪ್ರೇಷನ್ ಆಗೈತಲ್ಲ, ವಜ್ಜೆ ಎತ್ತಬಾರ್ದಂತು ಗಂಡನ ಮನೆಯಲ್ಲಿಕ್ಕೆ ಬಿಡ್ಬೇಕಲ್ಲ ನಮ್ದಕ್ಕೆ. ಕರ್ಕೊಂಬಂದ್ಬಿಟ್ಟು ಈಗ ಕೆಲಸ ಮಾಡೋದಕ್ಕೆ ಹಚ್ಬಿಟ್ಟೈತಿ. ಏನು ಮಾಡೋದು, ಅತ್ಯಂದಕ್ಕೂ ಬಾಲ ಕಾಡ್ತಾವ ನಮ್ಮ ಸಾಸು ಮಾವಜಿ. ಹ್ಞೂ, ಅದಕ್ಕೆ ಇನ್ನೇನು ಮಾಡೋದು, ನೀರು ತಗೊಂಡು ಬಾ ಅಂತ ಬಡ್ಕೊಳಕತ್ತೈತಿ. ಹಂಗಾಗಿ ಒಂದು ಕೊಡ ನೀರು ಹೋದ್ರಾಯ್ತು ಅಂತ ಬಂದು ನೋಡಕ್ಕ. ನಮ್ಮ ಮರದಿದಾರಲ್ಲ ಮರದು, ಹಾಂ, ಅವ್ರ ಅಮ್ಮಿಂದಕ್ಕೂ ನನಗೆ ಭಾಳ ಕಾಡುತ್ತವ, ಏನು ಮಾಡೋದು, ನಮ್ದಕ್ಕೆ ಅನೆ ಬರಾನೆ ಅಂತದೈತಿ. ಹ್ಞೂ, ಶಾರದಂದಕ್ಕ ನಿಮ್ದಕ್ಕೂ ಹಂಗೆ ಮಾಡ್ತಾವಲ್ಲ ನಿಮ್ಮ ಸಾಸುಮ? ಶಾರದಾ, ನಿಮ್ಮ ಅತ್ತೆನೂ ಹಂಗ ಕಾಡ್ತಾರ ಅಂತ ಕೇಳತ್ತಾಳಕಿ ರುಬಿನಿ. ಇಲ್ಲಕ್ಕ, ಮನೆ ವಿಷಯ ನಾ ಎಲ್ಲೂ ಹೇಳಂಗಿಲ್ಲ, ಯಾರ ಮುಂದೂ ಚಾಡ ಹೇಳಂಗಿಲ್ಲ, ಅತ್ತಿ ಮಾವಂದು ಯಾರ್ದು ಚಾಡ ಹೇಳಲ್ಲ ನಾ. ಯಾಕಂದ್ರ ನಮ್ಮ ಮನೆ ವಿಷಯ ನಾ ಇನ್ನೊಬ್ರಿಗೆ ಹೇಳುವಷ್ಟು ನನಗೆ ಇದಿಲ್ಲ. ಹೋಗ ನೀನು ಹುಚ್ಚಿ, ನಾನು ನಿನ್ನ ಅಕ್ಕ ಅಂತ ತಿಳ್ಕೊ. ಅಲ್ಲ, ಮನೆ ಎದುರಿಗೆ ಇರೋರು ಇನ್ನು ನೆರೆ ಹೊರೆಯವರು ಬೇಕಂತ ಅನ್ಕೋ. ನಾಳೆ ಏನಾದ್ರು ಸಂದರ್ಭ ಬರಲಿ, ಕೆಟ್ಟ ಸಂದರ್ಭ ಬರಲಿ ಹೇಳ್ಕೊಬೇಕವ್ವ. ನಿನಗೇನಾರು ತೊಂದರೆ ಆದ್ರೆ ಮಾಡಿರ ನಮಗೆ ಗೊತ್ತಾಗ್ಬೇಕಲ್ಲ. ನಾಳೆ ಏನಾರ ಕೇಳಿರ ಹಿರಿಯರದು ಹೇಳಕ್ ಬೇಕಲ್ಲವ. ಅಲ್ಲ ಮಗಳ, ನೀನು ನನ್ನ ಮಗಳ ಸಮ ಅಂತನ್ನ, ನೀ ಯಾಕಂತಿ ನನಗೆ? ಆದರೂ ಮಗಳ ಸಮ ತಿಳ್ಕೊಂಡೇನಿ. ನಿಮ್ಮ ಅತ್ತಿ ನಿನಗೆ ಎಷ್ಟು ಕಾಡ್ತಾಳ, ಎಷ್ಟು ಇದನ್ನು ಮಾಡ್ತಾಳ ಅಂತೇಳಿ ನಾ ಎಲ್ಲ ನೋಡಿದೇನ ತಂಗಿ, ಎಲ್ಲ ನೋಡಿದೇನಿ. ಹ್ಞೂ, ಕೇಳಿಸ್ತತ್ ನಮ್ಮ ಮನೆಗೆ ಒಂದ ಗಾಡಿ ಇರೋದಕ್ಕೆ ಎಲ್ಲ ಕೇಳಿಸ್ತತಿ, ಗೊತ್ತೈತನ? ನಮ್ದಕ್ಕೂ ಬಿ ಕೇಳಿಸ್ತಿದೆ. ಹ್ಞೂ, ನಿಮ್ಮತ್ತೆ ಬಾಯಿ ಮಾಡೋದು ಹಿತ್ಲಲ್ಲಿ ನಮ್ದಕ್ಕೂ ಬಿ ಕೇಳಿಸ್ತದೆ. ಶಾರದಂದು ಅಕ್ಕ, ನೀವು ಯಾಕೆ ಒಳ್ಳೆ ಮಾತಾಡೋದಿಲ್ಲ? ಹಂಗೆ ಬೈಸ್ಕೊಂಡು ಯಾಕೆ ಸುಮ್ಮನೆ ಇರ್ತೀರಿ?
ಏನು ಕೇಳ್ತೀಯ ಅಕ್ಕ, ನಿಕ್ಕರ್ಸಿ ನೀರು ಕುಡಿತಾರ. ನೀನು ಯಾರ ಮುಂದೆ ಹೇಳಲ್ಲ ಅಂದ್ರೆ ಹೇಳ್ತೇನೆ ಅಕ್ಕ. ಭಾಳ ಕಾಡ್ತಾರೆ ಅಕ್ಕ. ಚಾ ಮಾಡಕತ್ರ ಇಟ್ಟೊಂದು ಈಟ್ ಎಲ್ಲಾರ ಹೊರಗೆ ಹೋಗ್ಬಿಡ್ಬಿಡ್ದ ಚಾದ ಕೂದ್ಲು ಹನಿಗೆ ಎಲ್ಲ ಹಾಕಿರ್ತಾರೆ ಅಕ್ಕ. ತಮ್ಮದ ಅಡಿಗೆ ರೇಷನ್ ಹಾಳಾಕತ್ತನ ಚಿಂತಿಲ್ಲ. ಅಡಿಗೆ ಮಾಡಿರೋ ಖಾರ ಉಪ್ಪ ಸುರಿದಿರ್ತಾರ. ಎಲ್ಲ ಕಟ್ಟಿಗೆ ತಗೊಂಬಂದು ಹಿತ್ಲಾಗಿಟ್ಟು ಉರಿ ಹೆಚ್ಚಿರು ಒಂದಂತಾರು, ಒಳಗೆ ಹೋಗಿ ಉರಿ ನೀರಲ್ಲಿ ಹುಡಿ ಉರಿ ಹೆಚ್ಚಿರು ಒಂದಂತಾರು. ನನ್ನ ಗಂಡದ ಮನೆ ಕಟ್ಟಿಗೆ ಮಾಡಿಸ್ಕೊಂಬಂದ ನಿನ್ನೆ ಅವಂಗ ಇದನ್ನ ಅದ ಬಿಸಿನೀರು ತೋಡಿಟ್ಟು ಒಳಗೆ ಹೋಗಿದ್ದೇನೆ, ಬರೋಕ ಅವ್ನು ನೀರು ಸುರಿ ತಣ್ಣೀರು ತುಂಬಿಟ್ಟಾರ. ಮತ್ತೆ ಎಷ್ಟರ ಕಾಡ್ತಾರಂತಿ ಗಂಡನ ಎತ್ತಿ ಕಟ್ಟಕ್ ನೋಡಾಕತ್ತಾರ. ಹೊಟ್ಟಿಲೆ ನಿತ್ರ ಬೇಕಂತ ಇದನ್ನ ಮಾಡಿರಿವ ನನ್ನನ್ನು ಏನು ಮಾಡಂತಿ? ನೀ ಯಾಕೆ ಅನಿಸ್ಕೋತಿ, ನೀ ಯಾಕೆ ಅನಿಸ್ಕೋತಿ ಅಂತನ್ನ. ಅಲ್ಲ, ನಿನಗೇನು ಹುಚ್ಚಿಗೆ ಚಡ್ದತನ ನೋಡು. ಅತ್ತಿ ಮಾವ ಹಂಗೆ ಎದುರೆದುರು ಬೀಳ್ತಿರ್ತಾರೆ. ಗಂಡನ ನಮ್ಮ ಹದ್ಬಸ್ನಾಗ ಇಟ್ಕೋಬೇಕು, ಗಂಡನ ನಮ್ಮ ಸೀರೆ ಸೆರಗ್ನಾಗ ಗಂಟು ಹಾಕೋಬೇಕು ನಾವು. ಅಂದಾಗನ ಗಂಡ ನಮ್ಮ ಮಾತು ಕೇಳ್ತಾನ. ಇನ್ನೊಬ್ರು ಹೆಂಗಸರು ನೋಡು ಚಟ ಗಂಡಿಗಿತ್ತಂದ್ರೆ ಭಾಳ ಕೆಟ್ಟ ಅಯ್ಯವ ಅದು. ನಿನ್ನ ಗಂಡಗ ಅದೈತಂತ ನನಗೆ ಗೊತ್ತೈತಿ. ನಿನ್ನ ಗಂಡ ನನ್ನ ಬಿಟ್ಟಿರ್ಕಿಲ್ಲ ವಯಸ್ಸಿನಾಗ, ಅವನಕಿಂತ ನನಗಿಂತ ಐದಾನ ಆರು ವರ್ಷಕ್ಕೆ ಸಣ್ಣ ಅದಾನ. ನೋಡಿರ ಹ್ಞೂ ನನ್ನ ಮೇಲೆ ಕಣ್ಣು ಹಾಕಿದ್ ಗೊತ್ತೈತೆ. ನಮ್ಮ ಮದುವೆಯಾಗಿ ಬಂದು ಹೊಸ್ತ್ರಾಗ ಭಾಳ ಸುಮಾರದಾನ. ಇಟ್ಟೆ ಇದ್ರೂ ಚಂಗ್ಲ ಆಟ ಭಾಳ ಆಡ್ಯಾನ ನಾವು. ಹಾಂ, ನೋಡಕ್ಕೆ ಚಂದ ಇದ್ದಿದ್ರಿನ ಎಟ್ಟು ಮೆರಿತಿದ್ದೋ ಏನೋ. ಅವ್ನು ಬೇಡ ನಿನ್ನ ಗಂಡಗ ಅನ್ನಕತ್ತಾನಂತ ಮತ್ತೆ ಸಿಟ್ಟು ಮಾಡ್ಕೋಬೇಡ. ಊರಾಗ ಒಂದೇ ಹೆಂಗಸೂರಿಲ್ಲ, ಎಡ ಹೆಂಗಸೂರಿಲ್ಲ, ನಿನ್ನ ಗಂಡಗಾತು ನಿಮ್ಮ ಮಾವಗಾತು. ಹ್ಞೂ ನಿಮ್ಮ ಅತ್ತಿ ಆಕಿದಾರ ಏನು ಸ್ವಭಾವ ಚಲೋ ಐತಂತೇನ? ಎಲ್ಲ ಅವ ಏನೇ ಇವ ಅವ. ಅದಕ್ಕೆ ಹೆತ್ತ ತಂದೆ ತಾಯಿ ಗುಣನ ಮಕ್ಳಿಗೆ ಬಂದ್ಬಿಟ್ಟೈತಿ. ನೀನು ಸಂಪನ್ನಿ ಬಂದು ಆ ಮನೆಗೆ ಸೊಸೆಯಾಗಿ ಸೇರಿಬಿಟ್ಟಿದಿ. ನಿಮ್ಮಪ್ಪ ನಿಮ್ಮ ಅವ್ಗ ಕೊಡಕ್ಕೆ ತಿಳಿಲಿಲ್ಲ ಅಲ್ಲಿ. ಅಲ್ಲ, ಕೇಳಿ ಮಾಡಿ ಕೊಡ್ಬೇಕವ. ಆಜು ನೆರೆ ಹೊರೆಯವ್ರು ಎದಕ್ಕಿರ್ತಾರು? ಆಜು ಬಾಜು ಮನೆಯವ್ರನ್ನ ಕೇಳಿ ವಿಚಾರಿಸಿ ಮಾಡಿ ಕೊಡ್ಬೇಕವ. ಅಲ್ಲೇಕ ನಮ್ಮಪ್ಪ ನಮ್ಮವ್ವ ಭಾಳ ಸಮಾಧಾನ. ಅವಕ್ಕ ಹಿಂದೆ ಮುಂದೆ ಏನು ಗೊತ್ತಾಗ್ಲಿಲ್ಲ, ಮೋಸ ಹೋಗಿ ಮದುವೆ ಮಾಡಿಬಿಟ್ರು. ಏನು ಮಾಡೋದು ಈಗ ನೋಡ್ರೆ, ನೀ ಕರೆಸಿ ನೀರು ಕುಡಿಯತ್ತಾರಕ್ಕ, ಏನು ಮಾಡ್ಬೇಕಂತ ತಿಳಿವಾತ. ಹಿಂಗೆ ಮಾಡಿ ಅತ್ತಿ ಒಂದಂದ್ರೆ ಎರಡನ್ನ, ಗಂಡ ಅಂದ್ರೂ ಅಂಜಬೇಡಿನ. ನೀ ಅಂಜಿದಿ, ನೀನು ಅಂಜಿಸ್ಕೊಂತಾನೆ ಹೊಕ್ಕಾರ ಅವ್ರು. ಧೈರ್ಯ ಆಗಿರ್ಬೇಕು. ಹ್ಞೂ ಹೌದು ಅಕ್ಕ, ನಾನು ನಮ್ದಕ್ಕೆ ಹಂಗೆ ಮಾಡ್ತೀನಿ. ನಮ್ಮ ಸಾಸು ಮಾಮಕ್ಕೆ ಒಂದಕ್ಕೂ ಅಂದ್ರೆ ಎರಡಕ್ಕೂ ಅಂದ್ಬಿಡ್ತೀನಿ. ಬಾಯಿ ಮುಚ್ಚಿ ಗಪ್ಚುಪ್ ಆಗ್ಬಿಡ್ತಾಳಕಿ. ನನಗಷ್ಟು ಧೈರ್ಯ ಇಲ್ಲವ, ಅತ್ತಿನ ಎದುರಿಸ್ಕೋದು ಮಾವನ ಎದುರಿಸ್ಕೋದು ಅಷ್ಟು ಧೈರ್ಯ ಇಲ್ಲ. ಮತ್ತು ಇನ್ನೊಂದು ಸುದ್ದಿ ಬೀಳಾಕತ್ತೈತೆ ನನಗೆ ಶಾರದಾ. ನಿಮ್ಮ ಮಾವ ಅವು ಯಾಡ ತಾನೇ ಹುಟ್ಟ್ಯಾವಲ್ಲ ಅವು ಮಕ್ಳು, ಅವು ಆಸ್ತಿ ಮಾಡ್ಬೇಕನ್ನೋ ಪ್ಲ್ಯಾನ್ ಐತಿ. ನಿನ್ನ ಗಂಡನ ಆ ದುಡಿಸ್ಕೊಂಡು ದನಕ್ಕೆ ದುಡ್ದಂಗೆ ದುಡಿಸ್ಕೊಂಡು ಬೀದಿ ಬೇಕಾರಿ ಮಾಡ್ಬೇಕನ್ನಕತ್ತಾನ. ನಿನ್ನ ಗಂಡಂದ ಐತಲ್ಲ ಅರ್ಧ ಆಸ್ತಿ ಐತದ್ರಾಗ. ಹ್ಞೂ ಆಕಿ ನಿಮ್ಮ ಅತ್ತಿ ತನ್ನ ಗಂಡ ಸಾಯನ ಅಂದ್ರೆ ಒಂದು ಮನೆ ಒಂದು ಎಕರೆ ಏನೋ ಹೊಲ ಏನೋ ಇತ್ತಂತ, ಅದನ್ನು ಈಕಿ ಗಿಟ್ಟಾರ ಅವ್ರ ಗಂಡ ಮಗ ಐತಂತೇಳಿ ಈಕಿ ಇದ್ದಂತಕಿ ಸಣ್ಣ ಹುಡುಗಿ ಹಾಕಾಳಂತೆ ಇವ್ರ ಮನೆಯನವರು ಅದನ್ನು ಆಸ್ತಿ ಕೊಟ್ಟು ಮದುವೆ ಆಗುವಂತ ಮದುವೆ ಮಾಡಿದಾರ. ಅವಾಗ ಆಸ್ತಿ ಸಂಬಂಧ ನಿಮ್ಮ ಮಾವ ಅದಾನಲ್ಲೀಗ, ಆಸ್ತಿ ಸಂಬಂಧ ನಿನ್ನ ಗಂಡನ ನಾನು ನೋಡ್ಕೋತಾನಂತೇಳಿ ಆಸ್ತಿ ಗೀಸ್ತಿ ಎಲ್ಲ ತನ್ನ ಹೆಸ್ರಿಗೆ ಬರ್ಸ್ಕೊಂಡು ನಿಮ್ಮ ಅತ್ತಿನ ಮದುವೆಗ್ಯಾನ. ಈಗ ನೋಡ್ರೆ ಎಲ್ಲ ತನ್ನ ಹೆಣ್ಮಕ್ಳಿಗೆ ಕೊಡಾಕತ್ತಾನ. ವಿಚಾರ ಮಾಡ, ನಾಳೆ ನಿನ್ನ ಗಂಡ ಏನು ಇಲ್ದ ಕೈಯಾಗ ಚಿಪ್ ಹಿಡ್ಕೊಂಡು ಕುಂಡ್ರದಾಗಿತ್ತು. ನಿನ್ನ ಜೀವನದ್ದು ನೀ ವಿಚಾರ ಮಾಡ, ನಿನಗೂ ಮಕ್ಕಳ ಮರಿ ಆಗುವ ನೋಡು. ನಿಮ್ಮ ಅತ್ತಿ ತಲೆ ಕೆಡಿಸಿ ನಾಳೆ ನಿನಗೆ ಮಕ್ಕಳ ಮರಿ ಆಗದಂಗದು ಮಾಡಿಗಿಡಿಯಾನ, ಹುಷಾರಾಗಿರ.
ಹಂಗಂತೇನಕ್ಕ? ಹೌದಕ್ಕ, ನೀ ಹೇಳೋದು ನಿಜಾನ ನೋಡು. ನಾನು ಇದನ್ನೆಲ್ಲ ಗಮನಿಸತನಕ ನನಗೂ ಇದು ಒಂದಿಟ್ಟು ಕಿವಿಗೆ ಬಿತ್ತೈತಿ. ಆದ್ರೆ ಏನು ಮಾಡ್ಬೇಕಂತ ನನಗೂ ಗೊತ್ತಾಗತ್ತಿರ್ಕಿಲ್ಲ. ಆಯ್ತಕ್ಕ, ಇನ್ನು ಮುಂದೆ ನಾನು ಏನಾರ ಅಂದ್ರೆ ನಿನ್ನೆ ಅಂದದಕ್ಕೆ ನನ್ನ ಗಂಡನ ಕೈಯೇ ಹಿಡ್ಕೊಂಡ್ಬಿಟ್ಟನ. ಮಾತು ಮಾತ್ಕು ಓಡ್ಯಾಕ್ ಬರ್ತಾನೆ, ಮಾತು ಮಾತ್ಕು ಓಡ್ಯಾಕ್ ಬರ್ತಾನೆ. ಇವ ಚಲೋ ಇದ್ದಾಗ ಇವನ್ ಜೊತೆ ಚಂದಂಗೆ ಇರ್ಬೇಕಂತ. ಇವ ಮತ್ತೆ ಯಾವಕ್ಕೆ ಸಿಕ್ಕಿರ್ಬೇಕೀಗ? ಯಾವಕ್ಕೆ ಹೆಸರು ಅನ್ನತ್ತಿದ್ದೆ ಅಕ್ಕ? ಹ್ಞೂ, ಯಾವಕ್ಕೆ ಸಿಕ್ಕಾಳೋ ಏನೋ. ಇಂಥವ್ರಿಗಾರ ಹೆಂಗಾರ ಬೀಳ್ತಾರೆ ಅಕ್ಕ ಮದುವೆ ಆದವ್ರಿಗೆ?
ಅವಕ್ಕೇನ ಅವಕ್ಕೇನು ಬಂದೈತಿ? ಕೆಲವೊಂದು ಹೆಣ್ಮಕ್ಳನ್ನ ಹೆಸರು ಕೆಡ್ಸು ಇವೆಲ್ಲ ಏನು ಗೊತ್ತೈತನ? ರೊಕ್ಕದ ಆಸೆಕ ರೊಕ್ಕದ ಚಪ್ಪಲ್ ಇರ್ತೈತೆ ಅವಕ್ಕೆ, ಅದಕ್ಕಾಗಿ ಹಂಗೆ ಮಾಡ್ತಾವ ಹೆಣ್ಣುಗಳು. ಕೆಲವೊಂದು ಒಳ್ಳೆ ಇದ್ದ ಹೆಣ್ಮಕ್ಳಿಗೆ ಎಲ್ಲ ಹಾಳು ಮಾಡಕ್ಕೆ ನಿಂತಿರೋದೇ ಇವ. ಅವತರ ಹೆಸರು ಕೆಡಿಸ್ತಾವ ಇವ, ಇವ ನಮ್ಮಂಥವ್ರ ಹೆಸರು ಕೆಡಿಸ್ತಾವ ಇವು. ಹ್ಞೂ, ಇವು ಮಾಡೋ ಅನಾಚಾರಕ್ಕೆಲ್ಲ ಬಂದ ಎಲ್ಲ ಹೆಣ್ಮಕ್ಳದು ಮನ ಮರ್ಯಾದೆ ಹೋಕತಿ. ಅದ ನೋಡು, ನಮ್ಮಂಥವ್ರು ಒಂದು ಈಟ ಒಬ್ಬ ಗಂಡಸನ ಜೊತೆ ಹಂಗೆ ನಿಂತು ಮಾತಾಡ್ರು ಅಯ್ಯೋ ಯಾವಂದ್ರ ಜೊತೆ ಮಾತಾಡತ್ತ ಅಂತಾರೆ. ಇವೆಲ್ಲ ಇಟ್ಟು ಹಾ ಹರಿದು ಹಾಸಿ ಸೀರಿನ ಸೆರಗ ಊರೆಲ್ಲ ಹಾಸಿರ್ನು ಇವ್ತರ ದೂರ ಮಂದಿಗೆ ಗೊತ್ತಾಗೋದಿಲ್ಲ. ಎಂಥದ್ದಿದ್ದಿತ್ತು ನೋಡ ಬಾನೆ ಬಾಳೆ.
ಹೌದು ಬಿಡಕ್ಕ, ನಾನು ಹೊಕ್ಕೇನಿ. ಹೊತ್ತಾತಂದ್ರ ಇಲ್ಲೇ ಯಾರ ಜೊತೆ ಪಂಡ್ ಹೊಡ್ಕೊಂಡು ನಿಂತಾಳ ಅಂತ ಹೇಳಿದ ಮತ್ತಿ ಇಲ್ಲಿಗೆ ಬಂದ್ರೆ ಬಂದ್ಲ. ನಾ ಕೊಡ ತಗೊಂಡ ಹೊಕ್ಕನಕ್ಕ, ನೀವು ನೀರು ಹಿಡ್ಕೊಂಡು ಹೋಗ್ರಿ. ಯಾಕ ನಿನ್ನೆ ನಿಮ್ಮ ಮನೆಗೆ ಅಷ್ಟೆಲ್ಲ ಜನ ಬಂದದಕ್ಕೆ ನನಗೆ ಭಾಳ ಒಂಥರ ಅಸಹ್ಯ ಆತಿವ. ನಾ ಯಾವತ್ತೂ ಹಂಗೆ ಯಾರ ಮನೆಗೂ ಕೂಳಿಗೆಗೆ ಬಡ್ಕೊಂಡು ಹೋಗಿಲ್ಲ. ತುತ್ತು ಕೂಳಿದ್ರೆ ತಿಂತೇನೆ, ಇಲ್ಲಾಂದ್ರೆ ಉಪವಾಸ ಇದ್ದಿರ್ತೇನೆ ಮನ್ಯಾಗ. ಆದ್ರೂ ಇವು ಮಾಡ್ತಾವಲ್ಲ, ಭಿಕ್ಷೆ ಬೇಡ್ದಂಗೆ ಮಾಡ್ತಾವ. ನನ್ನ ಹಂಗ ಮಾಡಾಕತ್ತಾವ. ಈಗ ಹೊಲಕ್ಕೆ ಹೋಗ್ಬೇಕಂತ. ಇನ್ನು ನನ್ನ ಗಂಡ ಹೊಲ ಬಿಟ್ಟ ನಮ್ಮ ಮಾವ ಇನ್ನು ಹೊಲ ಎಲ್ಲ ಜಪ್ತಿ ಮಾಡ್ತಾರ ಅನ್ನೋ ಪ್ಲಾನಕ್ಕ ಗೊಂಡಿ ಕೆಲ್ಸಕ್ಕೆ ಕಳ್ದತ್ತಾನ ಇನ್ನು ನನ್ನ ಗಂಡನ. ಇನ್ನು ಅವನ ಜೊತೆ ನಾ ದಿನ ಗೊಂಡಿ ಕೆಲ್ಸಕ್ಕೆ ಹೋಗ್ಬೇಕು, ಅದೇ ಮನ್ಯಾಗ ಅಡ್ಗೆ ಮಾಡಿ ಕಟ್ಕೊಂಡು.
ಅಷ್ಟು ಮಾಡು. ನೀನು ಯಾಕೆ ತಲೆ ಕೆಡಿಸ್ಕೊತಿ? ಗಂಡನ ಜೊತೆನೇ ಇದ್ದಂಗೆ ಆಕತಿ. ಅಲ್ಲೇ ಅವ ಎಷ್ಟು ಕೆಲಸ ಹಸ್ತಾನ, ಒಂದು ಈಟ್ ಕೆಲಸ ಹಸ್ತಾನ. ಗಂಡಲ್ಲ ಹೀ ಹೀಂತಿ ಹ್ಞೂ ಅಂತ ಕುಂತ್ರು ನಡಿತೈತಿ. ಮನ್ಯಾಗಿನ ಹಾರಿ ಪಾರಿ ಬಿಟ್ಟು ಬಡ ಬಡ ರೊಟ್ಟಿ ಮಾಡಿ ಅಡ್ಗೆ ಮಾಡಿ ಕಟ್ಕೊಂಡು ಹೋಗ್ಬಿಡು ನೀನು. ನೀ ಯಾಕೆ ಚಿಂತೆ ಮಾಡ್ತಿ?
ಹಂಗಂತೇನಕ್ಕ? ಹಂಗಾರ ಹಂಗ ಮಾಡ್ಲೇನ?
ಹಂಗೆ ಮಾಡವ, ಹಂಗೆ ಮಾಡು. ನೋಡು, ನಾ ಹೇಳೋದು ನೋಡು, ವಿಚಾರ ಮಾಡು. ನೀನೇ ಕೊಂಡಿ ಕೆಲ್ಸಕ್ಕೆ ಹೋದೆ ಅಂದ್ರೆ ನೀವು ಒಂದು ಹೆಂಡಿ ಕೊಟ್ಟರೆ ನನಗೆ ಆಗೋತ್ ನಡ ಅನ್ಸತ್ ಕುಂದ್ರೆ ಹೊರ ತುಂಬ ಮತ್ತೆ ಒಂದು ಗಂಟೆ ಆಗುತ್ತಾನೆ. ಹೆಂಗಾರ ಟೈಮ್ ಪಾಸ್ ಮಾಡು, ಊಟ ಮಾಡು. ಮತ್ತು ಸಂಜೆಕಂದ್ರೆ ಮನೆಗೆ ಬಾ. ಬಂದಕ್ಕೆ ಅಡ್ಗೆ ಮಾಡಿದಕ್ಕೆ ಅಂದ್ರೆ ಉಂಡ ಮಲ್ಕೊಂಬಿಡು, ಬಾಂಡೆ ಗಿಂಡೆ ತಿಕ್ಬೇಡ. ಮತ್ತೆ ನಿಮ್ಮ ಅತ್ತಿ ಬಾಂಡೆ ತಿಕ್ಕು ಕಸವಡಿ ಅಂದ್ರೆ ಅತ್ತಿ ನಾಳೆ ಬೆಳಗ್ಗೆ ನಾನು ಹೊಲಕ್ಕೆ ಹೋಗ್ಬೇಕ್ರಿ, ದಗದಕ್ಕೆ ಹೋಗ್ಬೇಕ್ರಿ, ಅದಕ್ಕಾಗಿ ನೀವು ಬಾಂಡೆ ಗಿಂಡೆ ನೀವು ಮಾಡ್ಕೊರಿ, ಅಡ್ಗಿದು ಎರಡು ವೇಳೆ ನಾ ಮಾಡ್ಕೋತೇನ್ರಿ ಅಂತ ಹೇಳ್ಬಿಡುದು. ಅಡ್ಗೆ ಮಾಡ್ಕೊಂಡು ಉಂಡು ಕಾಸು ಸುಮ್ಮ ಮಕ್ಕೊಂಬಿಡುದು, ಇಲ್ಲಾಂದ್ರೆ ನಾ ದಗದಕ್ಕೆ ಹೋಗಲ್ಲ ನೋಡ್ರಿ ಅನ್ನೋದು.
ಹಂಗಂತಾರನಕ್ಕ? ಆಯ್ತಕ್ಕ, ನಾನು ಕೊಡ ತಗೊಂಡು ಹೋಗ್ತೇನಿ, ಹೇಳಿ ಆಕೈತಿ.
ಹ್ಞೂ ಹೋಗುವ.
ಆಯ್ತಕ್ಕ, ಬರ್ತೀನಿ.
ಏ ರೂಬಿನಿ, ಒಂದು ಕೊಡ ಹಿಡ್ಕೊಂಡು ಹೋಗ್ಕನ್ ಗಪ್ಲೆ ಲಘು ಒಂದಿಟ್ಟು ನನ್ನ ಮಕ್ಳ ಇದಕ್ಕೆ ಹೊಂಟಾವ ಹೊಲಕ್ಕೆ, ಅದಕ್ಕೆ ಒಂದಿಟ್ಟು ಅಡ್ಗೆ ಮಾಡಿ ಕಟ್ಬೇಕು, ಒಂದಿಟ್ಟು ಹಿಡ್ಕೊಂಡು ಹೋಗ್ಲೇನ?
ಅಕ್ಕ, ನಿಮ್ದಕ್ಕೆ ಬೈದ್ರ ಬೈವಲ್ಲಕ್ಕ, ನಂದು ಒಂದು ಬಿಂದಿಗೆಗೆ ಒಂದು ಕೊಡ ಹೊಡೆದು ಬಿಡ್ರಿ ಅಕ್ಕ, ಹೊಟ್ಟಿ ನೋವು ಹೊಡಿಯಕ್ಕ ಆಗ್ತಾ ಇಲ್ಲ.
ಹ್ಞೂ ಆತು ಗೊತ್ತು, ಹೊಡಿತೇನೆ. ನಾನು ಕೊಡ ಹಚ್ಚು ಹೊಡೆದ ಸರಿ ಸಲ್ಲೆ ಹಂಗೆ ಎತ್ತಿ ಎತ್ತಿ ಬೇಡ. ನೀನು ಬಿನ್ಗಿನೋ ಇಡ ಹೊಡಿತೇನೆ, ತುಂಬ್ಕೊಂಡು ಹೋಗಂತೆ. ಅದೇನು ಬಡ ಬಡ ಬೀಳ್ತದ ಬೋರ್.
ಹ್ಞೂ ಅಕ್ಕ, ಬರ್ತೇನೆ ತಗೋ ಅಕ್ಕ ಹಂಗಾರೆ.
ಹ್ಞೂ ಹ್ಞೂ ಆಯ್ತು ಹೋಗ್ಲಿ.
ಅಲ್ಲ ಪಾಪ ಅಕ್ಕ, ಎಷ್ಟೊಂದು ಕಾಡ್ತಾವ್ರೆ ನೋಡು ಅವ್ರ ಅತ್ತೆ ಅಕ್ಕಿನ. ಆ ಪಾಪ ಅಕ್ಕಿ ಎಷ್ಟು ಸೊರ್ಗೋಗಳು ನೋಡು. ಮೊನ್ನೆ ಹೊಟ್ಟಿಲೇ ಇತ್ತು ಅಂತಕ್ಕ, ಹೊಟ್ಟೆಗೆ ಗಂಡ ಒದ್ಬಿಟ್ಟವನಂತೆ. ಹ್ಞೂ ಪಾಪ ಹೊಟ್ಟೆಗೆ ಒದ್ದು ಹೊಟ್ಟೆ ಎಲ್ಲ ನೋವಾಗಿತ್ತಂತೆ. ಮತ್ತೆ ಕೆಲಸ ಎಷ್ಟು ಲಘು ಮಾಡತ್ತಾಳ ನೋಡು ಶಾರದಾ ಅಕ್ಕ.
ಹಂಗ ಬಿಡ್ಲೆ ರೂಬಿನಿ, ಗಂಡನ ಮನೆಗೆ ಬಂದ್ಮೇಲೆ ನಮ್ಮ ಜೀವನಾನ ಸರ್ವನಾಶ ಆಗಿ ಹೋಗ್ಬಿಡ್ತೈತಿ. ಏನು ಮಾಡೋದು, ನಂದು ಪರಿಸ್ಥಿತಿ ಹಂಗ ಇತ್ತು. ಈಗ ಅತ್ತಿ ಮಾವ ಸತ್ತ ಮೇಲೆ ನೆಮ್ಮದಿ ಆಗ್ಯದ ನೋಡು. ಗಂಡನ ಹೇಳ್ದಂಗೆ ಕೇಳ್ಕೊಂತ ಬಿದ್ದಿರ್ತಾನೆ.
ನಮ್ದಕ್ಕೆ ಯಾವಾಗ ಸರಿಗೆ ಹೋಗುತ್ತೋ ಯಾವಾಗ ಗೊತ್ತಕ್ಕ?
ಯಾವುದಕ್ಕೂ ಗೊತ್ತಲ್ಲಲ್ಲೇ, ಯಾವಾಗ ಗೊತ್ತು ಅನ್ಬೇಕು. ನಿನಗಿನ್ನೂ ನಮ್ಮ ಭಾಷೆ ಸರಿಯಾಗೇ ಬರೋದಿಲ್ಲ. ಆತಾತ್ ಹೊಡಿತಂತವು. ಹ್ಞೂ ಈಕೆ ಅನ್ನಕ್ಕಿಟ್ಟ ಎಲ್ಲ ಹೋಗಿದಾಳ. ಹಾಂ, ಇನ್ನು ಅನ್ನ ಸಣ್ಣಗೆ ಉರಿ ಹೆಚ್ಚಾಳು, ಮಾಡ್ತೇನೆ ತಾಳು. ಜೋರಾಗಿ ದಗ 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 ಉರಿ ಹಚ್ಚಿ ಅನ್ನ ಎಲ್ಲ ಹೊತ್ತೋಗಿರ್ಬೇಕದು. ಆವಾಗ ನಮ್ಮ ಅವ್ವಕಿನ ಜಾರ್ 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 ಜಾರ್ಸಿ ಜಾಡ್ಸಿರ್ಬೇಕು. ಹಂಗೆ ಮಾಡ್ತಾನೆ ನೋಡಂತೆ. <laughs> ಸರಿ ಸರಿ, ಏನ್ಲೇ ಮೆರಿಯಾಕತ್ತಿದ್ದೇನ? ನಮ್ಮ ಅಕ್ಕನ ಮದುವೆಯಾಗ ಎಟ್ಟು ಮೆರದಿ ನೀನು? ನಿನ್ನ ಸುಮ್ಮನೆ ಬಿಡ್ತಾನೆ ಅನ್ಕೊಂಡೆನ? ಶಾರಿ, ನೀನು ಶಾರಿ ಹೋಗಿ ಹಾರಿ ಮಾಡ್ತಾನೆ ನೋಡುವಂತೆ. ಹಾಂ, ಅಲ್ಲ ನೋಡಕಿನ ಎಷ್ಟು ದಿಮಾಕಿದ್ದಿತ್ತು ನಮ್ಮ ಅಕ್ಕನ ಮದುವೆಯಾಗ. ಹೊಸ ಹೊಸ ಸೀರೆ ಉಟ್ಕೊಂಡು ಏನು ಹಂಗ ಲಕ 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 ಅನ್ನತ್ತಾಳ. ಏನ ಇಕ್ಕಿದ ಮದುವೆ ಇದ್ದಂಗ ಉರಿ ಹೆಂಗೆ ಹಚ್ಚತ್ತ ನೋಡಿ. ಚಮಚನ ಸುಡ್ತತಿ, ಬೋಗನಿನೂ ಸುಡ್ತತಿ. ಅನ್ನ ಹೋಗಿ ಪನ್ನ ಆಗ್ಲಿಲ್ಲ ಅಂದ್ರೆ ಹೇಳ್ತಾನೆ. ಹಾಂ, ಅಯ್ಯೋ ಬಂದ್ಲನ ಅನ್ಸುತ್ತೆ, ಬಿಳಿ ಸಪ್ಲಾಗತ್ತ ಹೋಕನ.
ಅಯ್ಯೋ ಯವ್ವ, ಅಯ್ಯೋ ಯವ್ವ, ಏನ್ ಕರ್ಮವೋ ಏನ್ ಕಾಂಡವೋ. ಅಯ್ಯೋ ದೇವ್ರೇ, ಅಲ್ಲೋ ಬೋಗೋನೇನು ಸುಟ್ಟು ಚಮಚ, ಕಟ್ಟಿಗೆ ಚಮಚ. ಅಯ್ಯೋ ದಗ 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 ಉರಿ ಹಚ್ಚಿ ಅಲ್ಲಿ ಹಾಳಾಗಿ ಹೋಗಿದ್ದಾಳ ಈಕಿ. ಬಾಯಾಗ ಶಗನ ಹಾಕ್ಲಿ ಅಟ. ಏ ಶಾರಿ, ಏ ಶಾರಿ,
ಯಾಕಯ್ಯವ್ವ ಹಂಗೆ ಪಡ್ಕೊಳತಿ? ಯಾಕೆ ಏನಾತು?
ನೋಡ್ಬಾಲ ಇಲ್ಲಿ ಮಲ್ಯ, ನೋಡ್ಬಾ ಇಲ್ಲಿ, ಇಲ್ಲಿ ನೋಡ್ಬಾ ಇಲ್ಲಿ ಒಂದಿಟ್ಟ. ನಿನ್ ಹೆಂಡತಿ ನೋಡ್ಲಾ ಇಲ್ಲಿ ಅನ್ನದ ಬೋಗನಿ ಇಟ್ಟು ಅದ್ರ ಮ್ಯಾಲ ಒಂದ್ ಚಮಚನೂ ಇಟ್ಟಾಳ. ಅದು ಉಕ್ಕು ಬರಬಾರ್ದಂತ ಇಟ್ಟಾಳ ಬಿಡು. ಆದ್ರೂ ನೋಡಿ ಇಲ್ಲಿ ಇಷ್ಟು ದಗ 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 ಕಟ್ಟಿಗೆ ತಂದಿಟ್ಟಾಳಲ್ಲ ಆಕಿ. ಅದಕ್ಕೆ ಒಡವಾಕಿ ಕಟ್ಟಿಗೆ ತಂದೇನಿ. ಹಾ, ದಿನ ಒಂದೊಂದು ಹೊರಿ ಕಟ್ಟಿಗೆ ತರಕತೇನಿ. ಮತ್ತೆ ಇನ್ನೇನಂತೆ ಕೆಲಸ ಯಾವ ರೀತಿ ಹೆಚ್ಚಿದಾಳ ನೋಡ್ಲಾ. ಬಿಸಿಲು ಬಿದ್ದೈತಿ, ಕಟ್ಟಿಗೆನ ಚಕ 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 ಒಣಗಿದಾವು ನೋಡ್ಲಾ. ಹೆಂಗ ಉರಿ ಹೆಚ್ಚೋಗಿದಾಳು. ಬೋಗೋನಿ ಎಲ್ಲ ಸೊಟ್ಟ ಹತ್ತಿ ಮನಿ ಎಲ್ಲ ವಾಸನೆ ಹಿಡ್ದತ್ ನೋಡ್ಲಾ. ಕರಿ ನಿಮ್ಮ ಅಪ್ಪನ, ನಿಮ್ಮ ಅಪ್ಪನ ಕರಿ. ನಮ್ಮ ಮನೆ ದೋಚಿ ದುನ್ನ ಗುಂಡಾಂತರ ಮಾಡತಾಳ ನಿನ್ನ ಹೆಂಡತಿ.
ಅಲ್ ಬೇ, ಎಲ್ಲಿ ಹೋಗಿದಾಳ ಈಕಿ? ಒಲಿ ಮೇಲೆ ಹಿಂಗಿಟ್ಟ ಇಷ್ಟು ತಗದಗ ಉರಿ ಹಚ್ಚಿ ಎದಕ್ಕೆ ಹೋದ್ರಾತಿಲ್ಲಿ ಹಂಗ? ಏನಿದು ಮನ್ಯಾಗ ಹೊತ್ತಿದ ವಾಸನಿ? ಅಯ್ಯೇ ಏ ಚಂಡಾಳಿ ತಂದು ಮುಂದಿಟ್ರಂತ ನೀ ಏನು ಹಂಗ ನಿಂತಿದ್ದಿ ಹಂದಿ ನಿತ್ತಂಗ? ಹಾರಿಶರ ಅರಸದನ.
ನಾ ಯಾಕೆ ಅರಸ್ಲಿ, ನಾ ಯಾಕೆ ಅರಸ್ಲಿ? ಬೇಕಾದ್ರೆ ಇವ್ನು ಹೆಂತ ಮಾಡ್ಯಾಳ, ಇವ್ ಬಂದು ಅರಸ್ಲಿ. ನನ್ಗೇನು ಹರ್ಕತ್ ಬಿದ್ದೈತಿ? ಆ ಮಾಡಿದ್ದನ್ನು ಮಾರಾಯ. ಬೋಗನ್ ಸುಡ್ತಂದ್ರ ಅವ್ರ ಅಪ್ಪನ ಮನೆಯಿಂದ ತರ್ಲಿ, ಚಮಚ ಸುಡ್ತಂದ್ರ ಅವ್ರ ಅಪ್ಪನ ಮನೆಯಿಂದ ತರ್ಲಿ. ನಿನ್ನ ಮನೆ ನಿನ್ನ ಮನೆ ನೋಡಿ ಇಲ್ಲಿ ಒಲಿ ಮಗ್ಗಲ್ದಾಗ ಇಟ್ಟುಗ್ಯಾದ. ಮನಿನೂ ಸುಟ್ಟು ಹೋತಂದ್ರ ಕುಂದ್ರಲಿ ಅತ್ತ. ನೋಡ್ಲಾ, ನಿನ್ ಹೆಂಡತಿಗೆ ಬುದ್ಧಿ ರೀತಿ ಕಲಸಟ. ಇಡದಿನ ನಾವು ಏನೋ ಹೊಟ್ಟೆ ಹೋಗೈತಿ, ಮನಸ್ಸಿಗೆ ನೋವು ಮಾಡ್ಕೊಂಡತ್ತ ಅಂತ ಚಂದ ನಮಗೆ ಇದ್ದು ಹಿಂಗ ಹಿಂಗ ಮಾಡೋದನ ಬೇಕಂತಲೇ ಮಾಡಿದಾಳ ಈಕಿ, ಬೇಕಂತಲೇ ದಗ ದಗ ಉರಿ ಹೆಚ್ಚೋಗಿದಾಳ ಈಕಿ. ಏನಾತ್ ರೀತಿ? ನೋಡ ಬುಬ್ನಿ ಇದೆ ನೋಡ, ಬುಬ್ನಿ ಒಲಿ ಸುಟ್ಟೋದೆ, ಒಲಿ ಎಲ್ಲ ಯವ್ವ. ನನ್ನ ಬೋಗನಿ ಸುಟ್ಟೆ ನನಗ ನೋಡ, ನನ್ನ ಕಟ್ಟಿಗೆದ ಮಸ್ತ್ ಚಮಚ ಐತ ಯವ್ವ, ಚಮಚ ಸುಟ್ಟಿ ನೋಡ ಅಲ್ಲಿ. ಅಯ್ಯೋ ನೀವಾರ ನಂದಿಸ್ಬೇಕಲ್ಲತ್ತಿ, ಕುಡಿಯ ನೀರ್ ತರಕ್ ಹೋಗಿದ್ದೆ. ಅಯ್ಯೋ ದೇವ್ರಿ, ಉಫ್ ಉಫ್ ಉಫ್, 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 ಅಯ್ಯಪ್ಪ ಉಫ್.
ಅಲ್ಲ, ಒಂದಿಟ್ಟು ಅಡ್ಗೆ ಮಾಡಿಟ್ಟು ಹೋಗಿ ಕುಡಿಯೋ ನೀರು ತರಕ್ಕೆ ಬರೋದಿಲ್ಲ ನಿನಗೆ? ಅಲ್ಲಿ ಅನ್ನ ಇಟ್ಟು ಕಸ ಯಾಕೆ ಹೋಗಿದ್ದಿ?
ಅದು ಮಾವಾರ, ನಾನು ಉರಿ ಹಚ್ಚೋಗಿರ್ಕಿಲ್ರಿ, ಹಂಗ ಅಡ್ಸಕ ಇಟ್ಟು ಹೋಗಿನ್ರಿ ಅಕ್ಕಿನ. ಆ, ಅದು ಹಿಂಗಾಗೈತ್ರಿ, ನನಗೆ ಗೊತ್ತಿಲ್ರಿ ಮಾವಾರ, ಉರಿ ಹತ್ಬಿಟ್ಟತ್ರಿ ಅದ್ ಜಳಕ. ನಾವು ಆ ಮನ್ಯಾಗ ರೇಷನ್ ಉಳಿಲಿ ಇದಾಗ್ಲಿ ಅಂತೇಳಿ ಅಟ್ರಾಗ ಜಿಕ್ಕುತನ ಮಾಡ್ಕೊಂತ ಜೀವನ ಮಾಡ್ತಿರ್ತಾವು. ನಿಮ್ಮಂತಾವು ಬಂದ ನಾಯಿಗಳು ನಮ್ಮ ಮನೆಗಿನ ಎಲ್ಲ ಹಾಳು ಮಾಡ್ತಾರೆ. ನೀನು ನೋಡಿದಿಲ್ಲ, ಅವು ಮನೆ ಮಂದೆಲ್ಲ ಹೋಗಿ ಉಂಡು ಬಂದು ನಮ್ಮ ಮನೆಗಿನ ಒಂದು ಚಾಕಿ ಉಳಿಲಿ ಅಂತ ನಿನ್ನಿದೆಲ್ಲ ಇವತ್ತು ಹತ್ತಿ ಸುಡ್ಕಲ್ಲಿ ಮಾಡಿದೆ. ಎರಡು ದಿನ ಅದನ್ನ ಉಣ್ಬೇಕು ನೀ ಅನ್ನ, ಎರಡು ದಿನ ಅದನ್ನ ಉಣ್ಬೇಕ.
ಹಂಗೆ ಮಾಡ್ಬೇಕೀಗ ಎರಡು ದಿನ ಅದನ್ನ ಹಾಕಿ ಅನ್ನ ಉಣ್ಬೇಕು. ಅದಕ್ಕೆ ಒಂದಿಟ್ಟು ಏನೋ ಹಾಕೋದಂಗ, ಏನೇನೋ ಹಾಕೋದಂಗ.
ಆತು ಬಿಡ್ರಿ ಅತ್ತಿ, ಅದನ್ನ ಉಣ್ತೇನೆ ತಗೋರಿ. ನಿಮ್ಗೆ ಬೇರೆ ಅನ್ನ ಮಾಡ್ತೇನೆ, ನಾನು ಅದನ್ನ ಉಣ್ತೇನೆ ಬಿಡ್ರಿ ಅತ್ತಿ. ಕೈ ಕೂದಲು ಅಳಕತ್ತ ಬಿಡ್ರಿ. ಅಳಕ್ತಾವ ಅಳಕ್ತಾವ. ಹಂಗ ನೀ ಅದನ್ನ ಅನ್ನ ಹಾಳು ಮಾಡಿದಿಲ್ಲ, ಹಂಗ ನಮ್ಮದು ಒಲೆ ನಮ್ಮ ನನ್ನ ಮಗಂದ ಬೆವ್ರ ನೀರು ಹಂಗ ಇಳಿದಿರ್ತೈತಿ. ಹಾ, ಅದನ್ನ ನೋಡ್ತೇನೆ ನೀ. ಇಲ್ಲಿ ಮನ್ಯಾಗ ಕುಂತ್ಕೊಂಡ ನಾಳಿಂದ ಕೆಲ್ಸಕ್ಕೆ ಹೋಗ್ಬೇಕ.
ನಾಳಿಂದ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ಕೊಂಡು ಬೇಕಿನ, ಮನ್ಯಾಗ ಇಡುದ ಇಲ್ಲಕಿನ ಕಿರಕಿನ. ಬಡ ಬಡ ಅಡ್ಗೆ ಮಾಡಿ ಹೊತ್ತೆರುಕ ಐದು ಗಂಟೆಗೆ ಅದೆಲ್ಲ ರೊಟ್ಟಿ ಪಲ್ಯ ಮಾಡಿ ಕಟ್ಕೊಂಡು ನಡಿ ನನ್ನ ಜೊತೆ. ನಾನು ಇನ್ನು ಹೊಲಕ್ಕೆ ಮುಗೀತಿಗೆ ಹೊಲದೆಲ್ಲ ಪೀಕ, ಇನ್ನು ಗುಂಡು ಕೆಲ್ಸಕ್ಕೆ ಹೋಗೋನು.
ಹ್ಞೂ ರೀ, ಹಾಂ ಬರ್ತೇನೆ, ಅಷ್ಟೇ ಮಾಡ್ತೇನೆ.
ಯವ್ವ ಬಿಡ್ಬೆ, ಹಾಳಾಗಿ ಹೋಗೋಳು. ಮತ್ತು ಬಡ್ದ ಏನಾರ ಆಗಿ ಸತ್ಲಂದ್ರೆ ನಮ್ಮೆಲ್ಲ ಬರ್ತತಿ, ಎಲ್ಲಿ ಉಸಾಬರಿ ಆತ.
ಹ್ಞೂ ಅದಕ್ಕೆ ಸುಮ್ಮನೆ ಬಿಡತ್ತನಕಿನ ತಾನ ತಿನ್ಬೇಕು ಅದನ್ನ. ಒತ್ತಿದ್ದನು ಒಂದು ಅಗಳ ಅನ್ನ ಮುಸ್ರಿ ಬಾನ್ಯಾಗಿತ್ತಂದ್ರೆ ಬಿಡು ಮಗಳಲ್ಲ. ಮುಸ್ರಿ ಬಾನಿ ತೊಳೆದ ಡಬಾಕದನ್ ಮೊದಲೀಗ, ಆಮೇಲೆ ಅನ್ನ ಉಣ್ಣು.
ಹ್ಞೂ ರೀ ಅತ್ತಿ.
ಹುಚ್ಚು ಬೋಸ್ ಹೊಡಿತಾನ ಮುಂದಿಟ್ರಂತ.
ಯವ್ವ ಇರ್ವಾತ್ ಬಿಡ್ಬೆ, ಹಾಳಾಗಿ ಹೋಗೋಳು. ಅದೇನೋ ಬೇಕಂತಲೇ ಮಾಡಿಲ್ಲ, ನೀರು ತರಕ್ಕೆ ಹೋಗಿದ್ಲಲ್ಲ ಕ್ಯೂ, ಸುಮ್ಮನೆ ಇದ್ದು ಬಿಡತ್ತೆ. ಯಪ್ಪ ಒಂದೀಟು ಇನ್ನಟ್ ಅನ್ನ ಮಾಡ್ತಾನೆ ನಿಂದ್ರಪ್ಪ. ಅದ ದಗದ ಅಲ್ಲಪ್ಪ ನಮ್ಮದು, ಹ್ಞೂ ಅದ ದಗದ ನಮ್ಮದು, ಉಪವಾಸ ಸಾಯುದನ ದಗದ ನಮ್ದು. ಮತ್ತೇನೈತಿ, ನಿನ್ನ ಹೆಂಡ್ತಿ ಅದು ಮಾಡ್ಕೊಂತ ಅಡ್ಡಾಡ್ತಾಳ, ನಾವು ಉಪವಾಸ ಸಾಯ್ತು. ಏನು ನೀ ಚಂದ ನಮಗೆ ಇರ್, ಬಂಗಾರ ಅಂತ ಹೆಂಡತಿ ಕಟ್ಕೊಂಡ್ಬಿಟ್ಟಿದ್ದಿ, ಮತ್ತೆ ಇನ್ನೇನು ಮಾಡ್ದೆಪ್ಪ? ಅವಾಗ ನೋಡ್ರೆ ಕಾಲು ಮುರಿದ್ಲು, ಈಗ ನೋಡ್ರಿ ಇನ್ನೇನು ಅನ್ನ ಏನು ಮಾಡ್ತಾಳು ಯಾರಿಗೆ ಗೊತ್ತು. ಏನು ಮನಿನ ದಗ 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 ಹೆಚ್ಚು ಉರಿಸ್ತಿದ್ಲು ಯಾಂಬಲೇವ, ನನ್ನ ಮನಿನ ಸುಟ್ಟಿಡಾಕಿದ್ಲು.
ಹಂಗ ಅದಾಳ್ರಿ ಈಕಿ, ಹಂಗ ಅದಾಳ. ಇಲ್ಲೇಟ ಅಲ್ಲೇಟ ಕಟಿಗಿ ಪಳಿ ಅದಾವು, ದಗ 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 ಹತ್ತಿ ಹಚ್ಕೊಂಡಿದ್ರೆ ಇಡೀ ಮನೆಯನ್ನ ದಗ ದಗ ಉರಿಸ್ಬಿಡಾಕಿಕೆ. ಆಕೆನ ಯಾಕ ಮನಿನ ಯಾಕೆ ದಗ ದಗ ಉರ್ಸೋದ, ಈಕಿನ ಉರಿಸ್ಬಿಡೋನು.
ಇನ್ನೊಮ್ಮೆ ಹಂಗೆ ಏನಾರ ಮಾಡಿಲ್ಲ ಅಂದ್ರೆ ಹಂಗೆ ಮಾಡ್ತಾನೆ ಮತ್ತು ನಾ. ಯಪ್ಪ ನಡಿ ಈಗಿರಲಿ, ಸಿಟ್ಟು ಮಾಡ್ಕೊಂಡ್ರೆ ಏನು ಬರ್ತತನ ಅದು? ತಾ ತಿಂತಾನಂದಾಳಲ್ಲ, ಬೇರೆ ಅನ್ನ ಮಾಡ್ತಾಳೆ, ಒಲಿ ಮುಂದೆ ಕುಂತ ಮಾಡಂತ ಹೇಳ್ತಾನೆ ಆಕಿ. ನೀವು ಹೋಗ್ರಿ. ಚಂದ ನಮಗೆ ಹೇಳಕಿ ನಿನ್ನ ಹೆಂಡತಿಗೆ ರೀತಿ ನಡ್ತಿ ಎಲ್ಲ ಕಲ್ಕೊನಕಿಗೆ. ಹೊಟ್ಟಿಗೆ ಅನ್ನ ತಿಂತೀವಿ, ಶಗನ ತಿಂತೀವಿ. ಹಾಂ ಬೊಗೋನಿ ಅನ್ನ ಇಲ್ಲಿಟ್ಟು ಕಸ ನೀರು ತರೋದು ಎದಕ್ಕೆ ಬೇಕಾಗಿತ್ತು ನಿನಗೆ?
ನೀರು ಖಾಲಿಯಾಗಿದ್ದು ರೀ, ಅದಕ್ಕೆ ಈಗ ಬ್ಯಾಳಿ ಇಡಕ್ಕೂ ನೀರು ಇರಕ್ಕಿಲ್ಲ. ಅನ್ನ ಕಿಟ್ಟಿದ್ನಲ್ಲ, ಕಿಚ್ಚಿದ ಮೇಲೆ ಇಟ್ಟಿದ್ನಿ, ಅದು ಜಳಕ್ಕೆ ಹತ್ಕೊಂಡ್ಬಿಟ್ಟದ. ಅದು ಬಿಸಿಲೈತಲ್ಲ, ಕಾದ್ ಕಾದು ಹತ್ಕೊಂಡ್ಬಿಟ್ಟತ್ರಿ, ನನಗೂ ಗೊತ್ತಿಲ್ಲ. ಇಲ್ರಿ, ಇದು ನನ್ನ ನಾನ ಉಂತಾನೆ ಕೇರ್ ಮಾಡುದಿಲ್ಲ, ನಾನು ನಾನ ಉಂತೇನೆ ತಗೋರಿ.
ಹ್ಞೂ ಅದು ನೀನೇ ಹೆಟ್ಟು, ನಮ್ಮ ಮನ್ಯಾಗಿನವ್ರಿಗೆಲ್ಲ ಬೇರೆ ಮಾಡು.
ಆಯ್ತು ತಗೋರಿ, ನಾನ ತಿಂತಾನು. ಅಲ್ರಿ, ಎರಡು ದಿನದ ಹಿಂದೆ ಎಂತ ಚಲೋ ಇದ್ರಿ, ಈಗ ನೋಡ್ರಿ ಹಿಂಗ್ಯಾಕ್ ಮಾಡತ್ತೀರಿ?
ಎರಡು ದಿನದ ಹಿಂದೆ ತಲೆ ಕೆಟ್ಟಿತ್ತ, ಅದಕ್ಕೆ ಹಂಗಿದ್ನಿ. ಈಗ ತಲೆ ಮತ್ತೆ ಬರಬ್ಬರಾಗೈತ್ಲ, ಅದಕ್ಕೆ ಹಿಂಗದನಿ. ಹಿತ್ಲಾಗ ಹೋಗಿ ಕೈಕಾಲು ಮತ್ತೆ ತೊಗೊಂಬರ್ತಾನ, ಒಂದು ಕಪ್ ಚಾಡ್.
ಹ್ಞೂ ಈಕೆ ಇವ್ರಿಗೆ ಬೇರೆ ಯಾವಕ್ಕೆ ಸಿಕ್ಕಂಗದ, ಅದಕ್ಕೆ ಹೆಂಗೆ ಮಾಡತ್ತಾರ. ಪ್ಲೀಸ್ ರೀ, ಕತಿ ಇನ್ನು ಮುಂದೆ ಭಾಳ ಚಲೋ ಐತ್ರಿ. ಇದು ನಿಜ ಜೀವನದಲ್ಲಿ ನಡೆದಂಥ ಘಟನೆ. ಆ ದಿನಗಳು ಹೆಂಗೆ ನಡೆದಿರ್ತಾವಲ್ಲ ಆ ಥರ ತೋರಿಸ್ಬೇಕಾಗಿರ್ತೈತೆ. ನಾನು ನಿಮಗೆ ಭಾಳ ಶಾರದನ್ ಹೊಡೆಯೋ ಥರ, ಶಾರದನ್ ಜೊತೆ ಬಹಳ ವರ್ತನೆ ನಡ್ಕೊಳ್ಳೋ ಥರ ಇದ್ದಾಗ ಜಾಸ್ತಿ ವ್ಯೂಸ್ ಬರ್ತಾವ. ಇಲ್ಲ ಅಂತಂದಾಗ ಶಾರದಾನ ಮತ್ತು ನಾರ್ಮಲ್ ಆಗಿ ಮನೇಲಿ ಮಾತಾಡೋ ಥರ ಇದ್ದಾಗ ಕಮ್ಮಿ ವ್ಯೂಸ್ ಬರತ್ತವ. ಪ್ಲೀಸ್ ರೀ, ವ್ಯೂಸ್ ಹೆಂಗೆ ಬರ್ತಾವಲ್ಲ ಹಂಗೆ ಬರಲಿ, ಸಪೋರ್ಟ್ ಮಾಡ್ತಾ ಇರಿ. ಯಾಕಂತಂದ್ರೆ ನನಗೆ ಕಮ್ಮಿ ವ್ಯೂಸ್ ಬರಾಕತ್ರ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಹೋಗ್ಬಿಡ್ತೈತಿ. ನಾನು ಅವ್ರನ್ನ ಕೇಳಿಕೊಂಡು ಕೇಳಿಕೊಂಡು ಕತೆ ಮಾಡಬೇಕು. ಅವ್ರು ಯಾವ ಥರ ಹೇಳ್ತಿರ್ತಾರಲ್ಲ ಅವ್ರ ಜೀವನದಲ್ಲಿ ನಡೆದಂಥದ್ದು ಅದನ್ನು ನಾನು ಕತೆಯಲ್ಲಿ ಹಾಕೊಂತ ಹೋಗ್ತಿರ್ತೇನೆ. ನೋಡ್ತಾ ಹೋಗ್ರಿ, ಇನ್ನು ಮುಂದೆ ನಿಮ್ಮ ಕತೆ ಬಗ್ಗೆ ಗೊತ್ತಾಕತಿ. ಇದು ನಿಜ ಜೀವನದಲ್ಲಿ ಸತ್ಯ ಘಟನೆ ನಡೀತಾ ಇರುವಂಥ ಘಟನೆ ಇದು. ಈಗ ಅವರು ಅಷ್ಟು ಕಷ್ಟ ಅನುಭವಿಸಿದಾರೆ. ಆ ಕತೆಗಳನ್ನ ಅವ್ರು ಹೇಳ್ಕೊಂತ ಹೋಗತ್ತಾರ, ನಾನು ಇದನ್ನ ಮಾಡ್ಕೊಂತ ಹೋಗತ್ತೀನಿ. ಪ್ಲೀಸ್ ಸಪೋರ್ಟ್ ಇರಲಿ, ಇನ್ನೂ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ, ಜಾಸ್ತಿ ಸಬ್ಸ್ಕ್ರೈಬರ್ ಆಗಲಿ. ಎಷ್ಟು ಕಷ್ಟ ಇದೆ ಈ ಕಥೆಯಲ್ಲಿ ನಾನು ಮಾಡಬೇಕಾದ್ರೆ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಹೇಳ್ತಾ thank you so much. ಇದೇ ರೀತಿ ನೋಡ್ತಾ ಇರಿ ಎಲ್ಲರಿಗೂ ಈ ಶಾರದಾ ಕಡೆಯಿಂದನೂ. ಹಾಗೆ ಎಲ್ಲರಿಗೂ ನನ್ನ ಕಮೆಂಟರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೂ ಹ್ಯಾಪಿ ಹೋಳಿ. ಎಲ್ಲರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಈ ಶಾರದಾನ್ ಕಡೆಯಿಂದನೂ. ಎಲ್ಲರೂ ನನಗೆ ಕಮೆಂಟ್ ಮಾಡಿದ್ರಿ ಹ್ಯಾಪಿ ಹೋಳಿ ಅಂತೇಳಿ, ಹಾಗಾಗಿ ಎಲ್ಲರಿಗೂ ಹ್ಯಾಪಿ ಹೋಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ತಂಗಿ ಚಾನಲ್ ಇದೆಯಲ್ಲ, ದಾರಿ ತಪ್ಪಿದ ಮಗ ಸೀರಿಯಲ್ ಮಾಡ್ತಾ ಇದ್ದಾಳೆ, ಅವಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಅದನ್ನು ಪೋಸ್ಟ್ ಮಾಡಿದ್ದೀನಿ, ಅದರ ಚಾನಲ್ ಲಿಂಕ್ನ ಪೋಸ್ಟಲ್ಲಿ ಕೊಟ್ಟಿರ್ತೀನಿ, ಹೋಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅವ್ರ ಚಾನಲ್ನ ನೋಡಿ ಅಂತ ಹೇಳ್ತೀನಿ.